ಮುಕ್ತಕಗಳು. ತಾಳು ತಾಳಿಕೊ ಎಲ್ಲ ಕಷ್ಟ ಕಾರ್ಪಣ್ಯಗಳ, ತಾಳು ತಾಳಿಕೊ ಎಲ್ಲ ಕಷ್ಟ ಕಾರ್ಪಣ್ಯಗಳ, ಬಾಳು ಹೀಗೆ ಎಂಬ ಸತ್ಯವನ್ನು ಅರಿತು, ತಾಳು ಮನದ ಏರಿಳಿತಗಳ ಮಾಡದೆ, ತಾಳು ಭೂಮಿಯಂತೆ ಮರುಳು ಮನವೇ. ತಾಳು ತಾಳಿಕೊ ಎಲ್ಲ ಕಷ್ಟ ಕಾರ್ಪಣ್ಯಗಳ, ಬಾಳು ಹೀಗೆ ಎಂಬ ಸತ್ಯವನ್ನು ಅರಿತು, ತಾಳು ಮನದ ಏರಿಳಿತಗಳ ಮಾಡದೆ, ತಾಳು ಭೂಮಿಯಂತೆ ಮರುಳು ಮನವೇ. ಅಂದರೆ ನಮಗೆ ಈ ಜೀವನದಲ್ಲಿ ಏನೇ ಬಂದ್ರೂ, ಏನೇ ಕಷ್ಟ ಕಾರ್ಪಣ್ಯ ಬಂದ್ರೂ ಅದನ್ನು ತಾಳ್ಕೋಬೇಕಷ್ಟೇ. ಒಂದು ಮಟ್ಟಕ್ಕೆ ನಾವು ಪರಿಹರಿಸ್ಕೋಬಹುದು ಕಷ್ಟಗಳನ್ನು. ಆದರೆ ಒಂದು ಕಷ್ಟ ಪರಿಹಾರ ಆದಮೇಲೆ ಇನ್ನೊಂದು ಕಷ್ಟ, ಅದರ ಹಿಂದೆ ಇನ್ನೊಂದು ಕಷ್ಟ, ಈ ಥರ ಸಾಲು ಸಾಲು ಕಷ್ಟಗಳು ಬರೋ ಸಾಧ್ಯತೆಯೂ ಇದೆ. ಹೇಗೆ ಸುಖ ಒಂದರಿಂದ ಒಂದು ಬರ್ತಾ ಇರುತ್ತೆ, ಹಾಗೆ ಕಷ್ಟನೂ ಕೂಡ ಒಂದರಿಂದ ಒಂದು ಬಂದಾಗ ಏನು ಮಾಡ್ಬೇಕು ನಾವು? ನಮ್ಮ ಕೈ ಮೀರೋ ಅಂಥ ಕಷ್ಟಗಳು, ನಮ್ಮ ಕೈಯಲ್ಲಿ ಏನೂ ಇಲ್ಲದೆ ಇರೋದು, ನಾವು ಅದನ್ನ ಬದಲಾಯಿಸೋಕ್ಕೆ ಆಗಲ್ಲ ಅನ್ನುವಂಥ ಪರಿಸ್ಥಿತಿಗಳು ನಮ್ಮ ಮೇಲೆ ಒಂದ್ರ ಮೇಲೆ ಒಂದು ಬಿದ್ದಾಗ ನಾವು ಏನೂ ಮಾಡೋಕ್ಕಾಗಲ್ಲ, ನಾವು ತಾಳ್ಕೋಬೇಕಷ್ಟೆ. ಅದೇ ತಪಸ್ಸು, ಅದೇ ಒಂದು ರೀತಿಯಾದ ತಪಸ್ಸು. ಯಾಕೆ ತಾಳ್ಕೋಬೇಕು ಅಂದರೆ, ಭಾಳ ಹೀಗೆ ಎಲ್ಲರ ಬಾಳಲ್ಲೂ ಹೀಗೆ, ನಮಗೊಬ್ರಿಗೆ ಅಲ್ಲ. ಯಾವತ್ತೂ ನಾವು ಅನ್ಕೋಬಾರ್ದು ನಮಗೊಬ್ರಿಗೆ ಕಷ್ಟ ಬರ್ತಿದೆ ಅಂತ. ದೂರದ ಬೆಟ್ಟ ನುಣ್ಣಿಗೆ, ಅವ್ರಿಗೇನು ಕಷ್ಟ ಆಗ್ತದೆ ನಮಗೆ ಗೊತ್ತಾಗಲ್ಲ ಅಷ್ಟೇ. ಅದಕ್ಕೋಸ್ಕರನೇ ಎಲ್ಲರ ಮನೆ ದೋಸೆನೂ ತೂತು ಅಂತ ಹೇಳಿರೋದು ಅದಕ್ಕೋಸ್ಕರನೇ. ಅವ್ರವ್ರ ಮನೆ ದೋಸೆ ತೂತು ಅವರಿಗೆ ಕಾಣುತ್ತಷ್ಟೇ ಹೊರತು ಬೇರೆಯವ್ರಿಗೇನೂ ಕಾಣಲ್ಲ. ಅದರಿಂದ ಭಾಳ ಹೀಗೆ ನಡೆಯೋದು. ಕಷ್ಟ ಬರುತ್ತೆ, ಸುಖ ಬರುತ್ತೆ, ಕಷ್ಟ ಬರುತ್ತೆ, ಸುಖ ಬರುತ್ತೆ, ಒಂದರಿಂದ ಒಂದು ಬರ್ತಾನೆ ಇರುತ್ತೆ ಅನ್ನೋ ಸತ್ಯನ ನಾವು ತಿಳ್ಕೋಬೇಕು. ಹೇಗೆ ತಾಳ್ಕೋಬೇಕು ನಾವು ಅಂತಂತಂದರೆ, ತುಂಬ ಉದ್ವೇಗಕ್ಕೊಳಗಾಗದೆ, ಮನಸ್ಸಿಗೆ ತುಂಬ ಕಷ್ಟ ಕೊಟ್ಕೊಳ್ದಂಗೆ, ತುಂಬ ಯೋಚನೆ ಮಾಡ್ದಲೆ ಸಮಾಧಾನವಾಗಿ ತಾಳ್ಕೊಳ್ಳೋದನ್ನ ಕಲ್ತ್ಕೋಬೇಕು. ತುಂಬ ಕಷ್ಟ, ತುಂಬ ಕಷ್ಟ. ಹೇಗೆ ತಾಳಬೇಕು ಅಂತಂದರೆ, ಭೂಮಿ ಹೆಂಗೆ ತಾಳ್ಕೊಳ್ಳುತ್ತೆ ಪಾಪ, ಅದ್ರ ಮೇಲೆ ಎಲ್ಲ ಮಾಡ್ತೀವಿ ನಾವು, ಎಷ್ಟು ಹೊಲಸು ಮಾಡ್ತೀವಿ, ಎಲ್ಲ ಪ್ರಾಣಿಗಳು ಹೊಲಸು ಮಾಡತ್ವೆ. ಆದರೆ ಆ ಭೂಮಿ ತಾಯಿ ಏನು ಮಾಡ್ತಾಳೆ, ಆ ಹೊಲಸನ್ನೇ ಶುದ್ಧಿ ಮಾಡಿ ಅದರಿಂದನೇ ಗೊಬ್ಬರ ಮಾಡಿ ಆ ಮಣ್ಣನ್ನು ಸೇರಿಸ್ಬಿಟ್ರೆ ಇಂಥ ಗಲೀಜಾದರೂ ಏನಾಗುತ್ತೆ, ಅದು ಗೊಬ್ಬರ ಆಗುವಂಥ ಸಾಧ್ಯತೆ ಇರುತ್ತೆ. ಅಫ್ಕೋರ್ಸ್ ಈ ಮನುಷ್ಯ ಮಾಡುವಂಥ ಪ್ಲಾಸ್ಟಿಕ್ಕಿನ ಭೂಮಿ ಕರಗ್ಸೋಕ್ಕಾಗಲ್ಲ, ಆದರೆ ಭೂಮಿಯಿಂದ ಬಂದಂಥ ಯಾವುದೇ ಪದಾರ್ಥವನ್ನು ಹೊಲಸು ಮಾಡಿ ನಾವು ಭೂಮಿಗೆ ಮತ್ತೆ ಹಾಕಿದ್ರೆ ಆ ಭೂಮಿ ಅದನ್ನು ತನ್ನ ಒಳಗಡೆ ಸೇರಿಸ್ಕೊಂಡು ತನ್ನ ಮಡಿಲಲ್ಲಿ ಹಾಕ್ಕೊಂಡು ಅದನ್ನು ಮತ್ತೆ ಒಳ್ಳೆ ಗೊಬ್ಬರ ಮಾಡಿ ಅದರಿಂದ ಹೂವು, ಹಣ್ಣು, ತರಕಾರಿ ಬೆಳೆಯೋ ಹಾಗೆ ಮಾಡುವಂಥ ಶಕ್ತಿ ಆ ಭೂಮಿಯಲ್ಲಿದೆ.
ಅದಕ್ಕೆ ಆ ಶಕ್ತಿ ಆ ತಾಯಿಗೆ ಬರೋಕ್ಕೆ ಅವಳ ತಾಳ್ಮೆನೇ ಮುಖ್ಯ ಕಾರಣ ಅಂತ ಅನಿಸುತ್ತೆ. ನಾವು ಕೂಡ ಪ್ರತಿದಿನ ಭೂತಾಯಿನ ಸ್ಪರ್ಶ ಮಾಡುವಾಗ ಕ್ಷಮಸ್ತ್ವಂ ಅಂತ ನಾವು ಬೇಡ್ಕೋತೀವಿ. ಅದೇ ಥರ ಅವಳ ಗುಣಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡೋಣ, ತಾಳ್ಕೊಳ್ಳೋಣ, ಸ್ವಲ್ಪ ತಾಳ್ಮೆನ ನಮ್ಮ ಜೀವನದಲ್ಲಿ ಬೆಳೆಸ್ಕೊಳ್ಳೋಣ ಅಂತ ಪ್ರಾರ್ಥನೆ ಮಾಡ್ತಾ ಈ ಚಿಂತನೆಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.